ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ನೋಡ್ರಿ, ಬೆಳಗ್ಗೆ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತೊಂದು ಸ್ವಲ್ಪ ಜಲ್ದಿ ಎದ್ದೀನಿ ರೀ, ಆರು ಗಂಟೆಗೆ ಎದ್ದೀನಿ ರೀ ಇವತ್ತು. ಯಾಕಂದ್ರೆ ನಮ್ಮ ಮಮ್ಮಿ ಬರ್ತಾ ಅಂತ ಹೇಳಿದಲ್ರಿ ನಿನ್ನೆ ಲಾಗ್ ಒಳಗೆ. ಅದಕ್ಕೆ ಇವತ್ತು ನಮ್ಮವ್ವ ಬರ್ತಾಳ್ರಿ. ಅದಕ್ಕೆ ಅಲ್ಲಿ ನೋಡ್ರಿ ಚಾ ಇಟ್ಟೀನಿ. ಆಮೇಲೆ ಒಣಗಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ ನಾನು. ಅವ್ರು ಬರೋದ್ರಾಗ ಅಡುಗೆ ಎಲ್ಲ ಮಾಡಬೇಕು ಅಂತೇಳಿ ಚಾ ಇಟ್ಟೀನಿ ರೀ. ಜಸ್ಟ್ ಇನ್ನ ಈಗ ಜಳಕ ಮಾಡೀನಿ, ಚಾ ಇಟ್ಟೀನಿ. ಬಂದ ನೋಡ್ರಿ ಚೀರಾಡ್ಕೋತ. ಚಾ ಕುದಿಯಾಕತ್ತದ್ರಿ. ಇವಾಗ ಚಾ ಕುಡಿಬೇಕು. ಅವರು ರಾಧಿಕಾ ರಚುಗೆ ಹಾಕೊಡ್ಬೇಕು. ಪಾವ್ ತಂದಾರ ನಿನ್ನ ಮಾವ. ಅದಕ್ಕೆ ಚಾ ಆಮೇಲೆ ಪಾವ ನೋಡ್ರಿ ಹಾಯ್ ಮಾಡತ್ತಾಳ. ಇನ್ನ ಆಕಿ ಜಳಕ ಮಾಡಿಲ್ರಿ. ಇಲ್ಲಿ ನೋಡ್ರಿ ಈಕಿನ ಇನ್ನ ಜಳಕ ಮಾಡಿಲ್ರಿ. ಜಳಕ ಮಾಡಿಸ್ಬೇಕ್ರಿ ಇಬ್ರಿಗೆ. ಇನ್ನ ಮಾಮನ ಜಳಕ ಮಾಡಿಲ್ಲ, ಅವರು ಜಳಕ ಮಾಡಿಸ್ಬೇಕು. ನಮ್ಮ ಮಾಮ ಮುಂಜಾನೆ ಅದು ಬೆಕ್ಕಿನ ಕೂಡ ಆಟ ಆಡತ್ತಾರೆ ಅವರು. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮುಂಜ್ ಮುಂಜಾನೆ ಬೆಕ್ಕಿ ತೊಗೊಂಡ್ ಕೂತಾರ ನೋಡ್ರಿ ನಮ್ಮ ಸೋನಿಗೆ. ನೋಡ್ರಿ ನಮ್ಮ ಸೋನಿ, ಸೋನಿ ಸೋನಿ
ಚುನಿ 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 ಚಟ್ಟ
ನಮಸ್ಕಾರ.
ನೋಡ್ರಿ, ನಮಸ್ಕಾರ ಮಾಡ್ತದ ನೋಡ್ರಿ ನಮ್ಮ ಸೋನಿ. ಹೊಗ್ಗನ ಚೀಲ್ ಮೇಲೆ ಬಿಸಿಲಿಗೆ ಕೊತ್ತು ಬಿಡ್ತದ ಅದ ರೀ.
ಬಿಸಿಲಿ.
ಸರಿ ಸರಿ, ಹೊಡಿತೊಂಡದು ಸದ್ದು ಹೊಡಿತೊಂಡು.
ಬಿಡು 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 ಬಿಡು, ಹೊಡಿತದ.
ಕಡಿತ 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 ಕಡಿತ.
ನಾನು ಚಾ ಕಿಟ್ಟೀನಿ ರೀ, ಒಣಗಿ ಎಲ್ಲ ರೆಡಿ ಮಾಡೀನಿ. ಚಾ ಕುದ್ಲಿಕತ್ತದ, ಕುದ್ದು ಕುದ್ದು ಸುಟ್ಟೆ ಹೋಗ್ತದ್ರಿ ಅದು. ಇವು ರಾತ್ರಿ ಹಾಲು ಅದಾವ್ರಿ. ಆಮೇಲೆ ಇವು ಮುಂಜಾನೆ ಹಿನಾಯಿ ಕೊಟ್ಟಿವು. ಹಾಂ, ನೀನು ಹಾಲು ಕುಡಿಯತ್ತಿ ಬಾ. ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ, ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಇವಾಗ ಬದ್ನಿಕಾಯಿ ಒಂದು ನಾಲ್ಕು ರೊಟ್ಟಿ ಬಿಸಿ ರೊಟ್ಟಿ ಹೊಡಿತೀನಿ ರೀ. ಬಟ್ಲ ತೊಂಬೋಸದು ಚಾ ಕುಡಿಯತ್ತು ಹೋಗಿ ತೊಂಬರ್ರಿ ಬಟ್ಲ. ಬಟ್ಲ ತರ್ಲತ್ತಾರ್ರಿ ಅವರು. ಇಲ್ಲಿ ಚಾ ಅಂತ ಕುದಿಯತ್ತದ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಚಾ ಕುಡಿಯೋಣಂತ. ಇವಾಗ ನಾವು ಚಾ ಕುಡಿಬೇಕು ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟೇನಿ ರೀ ಬೊಗಣ್ಯಾಗ. ಇವಾಗ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತೇಳಿ ಎಣ್ಣೆ ಅಂತ ಕಾಯ್ದಾದ್ರಿ. ಇವಾಗ ನೋಡ್ರಿ ಇಲ್ಲಿ ಟಮಾಟಿ ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ. ಇವಾಗ ಒಂದು ಸ್ವಲ್ಪ ಎಣ್ಣೆಗೆ ಇವಕ್ಕೆ ಚೆಂದಾಗಿ ಕೆಂಪಗಾಗತ್ತನ ಫ್ರೈ ಮಾಡ್ಕೊತೀನಿ ರೀ. ಇವಾಗ ನೋಡ್ರಿ ಎಷ್ಟು ಕೆಂಪಗಾಗ್ಯಾವ ಅಂತೇಳಿ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಉಪ್ಪು ಹಾಕಿದ್ರಿ. ಶಾದು ಒಂದು ದಿವ್ಸ ನೀರು ತರ್ಬಾರ್ಯವ. ಆಮೇಲೆ ಇದಕ್ಕೆ ಇವಾಗ ಖಾರದ ಪುಡಿ ಹಾಕ್ಲತ್ತೀನಿ ರೀ. ಮಸಾಲೆ ಖಾರ ಮನೆಗೆ ಮಾಡಿದ್ದು ಕುಟ್ಕೊಂಬಂದಿದ್ರಿ. ಹಾಂ, ಇಡು. ಆಮೇಲೆ ಇದಕ್ಕೊಂದು ಸ್ವಲ್ಪ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ.
ಇದಕ್ಕೆ ಇವಾಗ ನಾನು ಬದ್ನಿಕಾಯಿ ಹಾಕೊಳಕತ್ತೀನಿ ರೀ, ಹೋಳ್ಕೊಂಡು ಇಟ್ಕೊಂಡಿದ್ದು.
Mummy, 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 mummy,
ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ರೀ.
mummy, mummy, aku,
ವ ವ ಹಾಂ ಪಕ್ಕಡ್ ತೊಗೊಂಬಮ್ಮಿ. ಇದು ಚಂದ ಮಿಕ್ಸ್ ಮಾಡ್ಕೊಂಡು ಬಳಕ ಇದಕ್ಕೆ ಆಮೇಲೆ ನಾನು ಶೇಂಗಾ ಕುಟ್ಟ ಹಾಕ್ತೀನಿ ರೀ. ಇವಾಗ ಇದಕ್ಕೆ ಶೇಂಗಾ ಕುಟ್ಟ ಹಾಕ್ತೀನಿ ರೀ ನಾನು.
jangan,
ಹ್ಞೂ
aku, acu, acu, hmm,
ಇದೇನು ನಿನಗೆ ಬೇಕು? ಬರೀ ಶೇಂಗಾ ಕುಟ್ಟನ ತಿಂತಿ. ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೋತೀನಿ ರೀ.
ite,
ಚೆಂದಾಗಿ ತಿರ್ಗಾಡ್ಕೊಂಡೀನಿ ರೀ. ಇದಕ್ಕೆ ಒಂದಿಷ್ಟು ನಮಗೆ ನೀರು ಹಾಕೊಳಕತ್ತೀನಿ ರೀ.
mummy, mummy,
ಇದಕ್ಕೆ ಇವಾಗ ಒಂದು ಸ್ವಲ್ಪ ತಿರ್ಗಾಡ್ಕೆರೆ ಮ್ಯಾಲೆ ಮುಚ್ಚಿಬಿಡ್ತೀನಿ ರೀ ಒಂದು ಸ್ವಲ್ಪ.
what?
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವಾಗ ನಾನು ರೊಟ್ಟಿ ಬಡಿಯತ್ತೀನಿ ರೀ. ಒಂದು ನಾಲ್ಕು ಬಡಿಯತ್ತೀನಿ ರೀ. ಅಮ್ಮ ಬರ್ತಾರಲ್ರಿ, ಅವ್ರಿಗೆ ಒಂದು ನಾಲ್ಕು ಆತಾವ ಊಟಕ್ಕೆ ಚಂತನ ಮಧ್ಯಾಹ್ನ ಊಟ, ಆಮೇಲೆ ಮುಂಜಾನೆ ಊಟ ಆತದ್ರಿ. ಆಮೇಲೆ ಅವರು ಬರ್ತಾರತ್ತೇಳಿ ಒಂದು ಸ್ವಲ್ಪ ಜಾಸ್ತಿನೇ ಬಡಿಯತ್ತೀನಿ ರೀ ರೊಟ್ಟಿ. ಪಲ್ಯ ಅಂತೂ ಮಾಡಿದ್ರಿ ಬದ್ನಿಕಾಯಿ ಪಲ್ಯ ಒಂದು ಸ್ವಲ್ಪ ಚಂದಾಗಿ ಅಷ್ಟೇ ಶೇಂಗಾ ಕುಟ್ಟ ಹಾಕ್ಯಾರೆ. ಇವಾಗ ರೊಟ್ಟಿ ಬಡಿಯತ್ತೀನಿ ರೀ. ಇನ್ನು ಈಗ ಒಂದು ಎರಡು ಮೂರು ಬಡ್ದೇನಿ ರೀ. ಇನ್ನು ಈಗ ಜಸ್ಟ್ ತೆವಿ ಇಟ್ಟೀನಿ, ಬರೀ ಎರಡು ಮೂರು ಆಗ್ಯಾವು, ಇನ್ನೂ ಬಡಿಯಬೇಕು ರೀ ರೊಟ್ಟಿ. ನಾನಂತರ ಇದು ಮಾಡ್ಬೇಕು ರೀ, ಬಟ್ಟೆ ಬಾಂಡೆ ಇವೆಲ್ಲ ಅದಾವೆ ರೀ. ಆಮೇಲೆ ಇವತ್ತು ನಮ್ಮವ್ವ ಬರ್ತಾಳಲ್ರಿ, ಆಕೆನೂ ಬಂದು ರೊಟ್ಟಿ ಆಮೇಲೆ ಶೇಂಗಾದ ಹೋಳ್ಗೆ ಇವೆಲ್ಲ ಮಾಡ್ಕೋಬೇಕ್ರಿ ನಾವು. ಯಾಕಂದ್ರೆ ನಮ್ದು ಮೌಸಿ ಮಗಳಿಗೆ ಅಂದ್ರೆ ನಮ್ಮ ತಂಗಿಗೆ ರೀ ಬುತ್ತಿ ರೊಟ್ಟಿ ಕೊಡೋದ ರೀ. ಪ್ರೆಗ್ನೆಂಟ್ ಅದಾಳ್ರಿ ಆಕಿ, ಅದಕ್ಕೆ ನಮ್ಮ ಕಡೆ ಬುತ್ತಿ ರೊಟ್ಟಿ ಅಂತೇಳಿ ಕೊಡ್ತೇವೆ ರೀ ನಾವು ಬುತ್ತಿ ಮಾಡ್ಕೊಂಡು ಒಯ್ದಕ್ಕೆರೆ. ಈಗ ಏಳರಾಗತ್ತೆ ಅದ ರೀ, ಅದ್ರ ಕಡೆಗೆ ಬುತ್ತಿ ರೊಟ್ಟಿ ಕೊಡ್ಬೇಕಂತೇಳಿ ಅಮ್ಮನೂ ಬಂದು ರೊಟ್ಟಿ ಬಡ್ಕೊಂಡು ಮಾಡಿ ಹೋಗ್ಬೇಕಂತೇಳಿ ಬರ್ತಾರೆ ರೀ ಅವರು. ಹೋಗ್ಬೇಕು ಇಬ್ಬರು ಕೂಡ್ಕೆರೆ ಅಂತೇಳಿ ಒಂದು ಥೋಡೆ ರೊಟ್ಟಿ ಮಾಡ್ಕೊಂಡು ಒಂದು ಥೋಡೆ ಹೋಳ್ಗೆ ಆಮೇಲೆ ಪಲ್ಯ ಅದು ಇದು ಮಾಡ್ಕೊಂಡು ಕೆರೆ ಹೋಗ್ತೀವಿ ರೀ. ನಾನಂತರ ಈಗ ನಮ್ಗೆ ಹೂರ್ಣ ಪೂರ್ತಿಯಾಗಿ ಬಡ್ಲಿತೀನಿ ರೀ. ಮತ್ತು ಅವ್ವ ಬರ್ನ ಬುತ್ತಿ ಮಾಡಕ್ಕೆ ರೊಟ್ಟಿ ಬಡಿತಾಳೆ ರೀ. ನಾನು ಒಂದು ಥೋಡೆ ಬಡಿತೀನಿ, ಆಮೇಲೆ ನಮ್ಮ ಅವ್ವನೂ ಒಂದು ಥೋಡೆ ಬಡಿತಾಳೆ. ಆಮೇಲೆ ಶೇಂಗಾದ ಹೋಳ್ಗೆನೂ ಕ ಎಲ್ಲ ಕುಟ್ಟ ಶೇಂಗಾ ತರ್ಸಿಟ್ಟೀನಿ ರೀ ನಿನ್ನೆ. ಹುರಿದು ಮಾಡಿಕೆರೆ ಇದು ನೆಕ್ಸ್ಟ್ ಇದು ರೊಟ್ಟಿ ಆಗನ ಹುರಿತೀನಿ ರೀ ನಾನು. ಹುರಿದು ಮಾಡಿ ಮಿಕ್ಸರ್ಗೆ ಹಾಕಿ ಇಡ್ತೀನಿ ರೀ. ಅವ್ವ ಬರ್ನ ಆಣ್ ಮಾಡ್ಕೆರೆ ಎಲ್ಲ ಕಲಸಿಟ್ಟು ಮಾಡಿ ನೆನೆಗೆ ಇಡ್ತೀನಿ ರೀ. ನೆನಿತಂದ್ರೆ ಮತ್ತು ಹೋಳ್ಗೆ ಮಾಡಕ್ಕೆ ಮೆತ್ತಗೆ ಚಂದ ಆತಾವೆ ರೀ.
ರೊಟ್ಟಿ ಅಂತ ಆಯ್ತು ರೀ. ಇನ್ನೊಂದು ನಾಲ್ಕೈದು ಆತಾವು, ಪಟ ಪಟ ಬಡ್ದಿಕ್ಯಾರೆ ಬಟ್ಟಿ ಬಾಂಡೆ. ಆಮೇಲೆ ಶೇಂಗಾ ಹುರಿದು ಶೇಂಗಾ ಆರತನ ನಂದು ಕೆಲಸ ಆಗ್ತದೆ. ಶೇಂಗಾ ಆರ್ದ ಬಳಿಕ ಮಿಕ್ಸರ್ಗೆ ಹಾಕ್ಯಾರೆ ಇಡ್ತೀನಿ ರೀ. ಅವ್ವ ಬರೋ ಟೈಮಿನೂ ಆಗೈತಿ. ಕೆಲ್ಸಕ್ಕೆ ಒಂದು ಹೇಳಿದ್ರಿ, ಕೆಲ್ಸಕ್ಕೆ ಹೋಗ್ಬೇಕಂದ. ಆಮೇಲೆ ಅವ್ವನೇ ಬೈದಳು, ಬ್ಯಾಡ ಎಲ್ಲ ಹೋತಿ ಬಿಡು, ಬಂದು ಕೆರೆ ಮಾಡೋದಾಗಲ್ಲ ಬಿಡೋದಾಗಲ್ಲ, ಚಂತನ ಇವತ್ತು ರೊಟ್ಟಿ ಬಡಿಯೋದೇ ಆಗ್ತದ ಅಂತೇಳಿ ಅವರು ಅಂದರು. ಆಯ್ತು ತೋರಿ ಅಂತಂದ್ರಿ. ಹೋಗಲ್ ತಗೋ ಅಂತ ಹೇಳಿದ್ರಿ ನಮ್ಮ ಅವ್ವ. ನಾನು ಬರ್ತಾರೆ ಅವ್ರು ಇನ್ನೇ ಇಟ್ಟಿರ್ದಾಗ ಬಂದ ಬಳಕ ವೀಡಿಯೋ ಮಾಡೋದಾಯ್ತು ಆಯಿತು, ಇಲ್ಲಿಕಂದ್ರೆ ಇಲ್ರಿ ಅವ್ರು ರೊಟ್ಟಿ ಮಾಡ್ತಾರೆ ಅವಾಗೆ ಮಾಡ್ತೀನಿ ರೀ.
ನೋಡ್ರಿ ಫ್ರೆಂಡ್ಸ, ಊರಿಂದಿಂತ ನಮ್ಮ ಅವ್ವ ಬಂದು ರೊಟ್ಟಿ ಬಡ್ಲಿಕ್ಕೆ ಕೂತಾಳ ನೋಡ್ರಿ. ಸಜ್ಜಿ ರೊಟ್ಟಿ ಬಡ್ಲಿತ್ತಾಳ್ರಿ ನೋಡ್ರಿ ಇಲ್ಲಿ. ಥೋಡೆ ನಾನು ಬಡ್ದೀನಿ, ಥೋಡೆ ನಮ್ಮ ಅವ್ವ ಬಡ್ಲಿತ್ತಾಳ್ರಿ ಈಗ.
ನೇ.
ಏಯ್ ತೆಗಿ, ಚಲ್ ತಗೊಡೆವ ಆಕಿ ಎಳ್ಳ
ರಾಧಿಕಾ.
ಎಳ್ಳು ಹಚ್ಚಿ ಸಜ್ಜಿ ರೊಟ್ಟಿ ಬಡಿತಾಳ್ರಿ.
ಅಚ್ಚು.
ನಮ್ಮ ರೊಚ್ಚೂರು ಅದಕ್ಕೆ ಆಡ್ಲತ್ತಾರ ನೋಡ್ರಿ ಇಲ್ಲೇ. ಇಲ್ಲಿ ಒಳಗೆ ಚಾ ಇಟ್ಟೇನ್ರಿ ನಾ, ಚಾ ಕುಡಿಬೇಕಂತೇಳಿ. ಚಾ ಕುದಿಯಾಗತ್ತದ್ರಿ. ಒತ್ತಟ್ಟು ಹಾಲಿಗೆ ಒತ್ತಟ್ಟು ಚಾ ಇಟ್ಟೇನ್ರಿ, ಬಿಸಿ ಬಿಸಿ ಚಾ ಕುಡಿಬೇಕಂತೇಳಿ. ಹಾಂ, ಹೋಳ್ಗೆ ಮಾಡ್ಬೇಕಂತೇಳಿ ಶೇಂಗಾದ ಕುಟ್ಟ ಇದು ಮಾಡಿಟ್ಟಿವಿ ರೀ. ಮಿಕ್ಸರ್ಗೆ ಹಾಕಿ ಬೆಲ್ಲ ಹಣ ಇದು ಮಾಡ್ಕೆರೆ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿವಿ. ಹೋಳ್ಗೆ ಮಾಡ್ಬೇಕ್ರಿ ಇವಾಗ. ಆಮೇಲೆ ಇಲ್ಲಿ ನೋಡ್ರಿ, ಇವೀಸು ರೊಟ್ಟಿ ನಾ ಬಡ್ದೀನಿ ಅವಾಗೆ,
ನಮಗೆ ಒಟ್ಟಾಗಲಿ
ಸಜ್ಜಿ ರೊಟ್ಟಿ ರೀ. ಥೋಡೆ ಅವ್ವ ಬಡಿಯತ್ತಾಳ್ರಿ ಇವಾಗ. ಹಾಲು ಉಕ್ಲುತ್ತ.